ನಮಸ್ಕಾರ ರೀ ಎಲ್ಲರಿಗೂ, Prema's Journey ಚಾನಲ್ಗೆ ಸ್ವಾಗತ. ನಾ ಇಲ್ಲಿ ಒಂದು ಮಾವಿನ ಹಣ್ಣು ತೊಗೊಂಡು ಹೊಸ ರೆಸಿಪಿ ಮಾಡಾತೀನಿ. ಕೊಬ್ಬರಿನ ಮ್ಯಾಗಿನ ಸಿಪ್ಪಿ ಇದನ್ನೆಲ್ಲ ತೆಗೆದ ನೀಟಾಗಿ ಅದನ್ನು ಒಂದು ಬಟ್ಲ, ಒಂದು ಅರ್ಧ ಬಟ್ಲದಷ್ಟು ತೊಗೊಂಡೇನಿ. ಸೊ ಬಟ್ಲ ತೊಗೊಂಡು ಅದನ್ನು ಮಿಕ್ಸಿ ಮಾಡ್ಕೊಳತ್ತೀನಿ. ಒಟ್ಟು ನೀರು ಹಾಕಬ್ಯಾಡ್ರಿ, ಡ್ರೈನೇ ಇರಲಿ. ಮಿಕ್ಸಿ ಮಾಡ್ಕೊಂಡಿರುವಂತಹ ಕೊಬ್ಬರಿನ ಇಲ್ಲಿ ಹುರ್ಕೊಳತ್ತೀನಿ. ಸ್ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕು. ಮಾವಿನ ಹಣ್ಣಿನ ಪಲ್ಪ್ ಏನಿತ್ತಲ್ಲ ಅದನ್ನು ಮಿಕ್ಸಿ ಮಾಡ್ಕೊಳತ್ತೀನಿ. ಅದಕ್ಕೆ ಫ್ಲೇವರಿಗೆ ಒಂದೇ ಒಂದು ಏಲಕ್ಕಿ ಹಾಕ್ಕೊಳತ್ತೀನಿ ಆ ಪಲ್ಪಿಗೆ. ಆಮೇಲೆ ಒಂದು ಸ್ಪೂನಷ್ಟು ಇದನ್ನು ಹಾಕ್ಕೊಳತ್ತೀನಿ, ಸಕ್ಕರೆ ಹಾಕ್ಕೊಳತ್ತೀನಿ. ನಾನು ನಾವೇನು ಭಾಳ ಸ್ವೀಟ್ ತಿನ್ನಂಗಿಲ್ಲ, ಹಾಗಾಗಿ ಒಂದೇ ಒಂದು ಸ್ಪೂನ್ ಹಾಕ್ಕೊಳತ್ತೀನಿ. ನಿಮಗೇನಾರ ಎಕ್ಸ್ಟ್ರಾ ಸ್ವೀಟ್ ಏನಾರ ಬೇಕಾಗಿತ್ತಂತಂದ್ರೆ ಎರಡು ಸ್ಪೂನ್ ಹಾಕ್ಕೋರಿ. ಗ್ರೈಂಡ್ ಮಾಡಿರುವಂಥ ಮಾವಿನ ಪಲ್ಪನ್ನು ಮತ್ತು ನಾನು ಇದಕ್ಕೆ ಏನು ಹುರ್ಕೊಳತ್ತಿದ್ವಲ್ರಿ ಕೊಬ್ಬರಿ, ಅದಕ್ಕೆ ಹಾಕ್ಕೊಳಕತ್ತೀನಿ. ಅದನ್ನು ಕೂಡ ಚಂದಾಗ ನೀಟಾಗ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು. ಹೆಂಗಂತಂತಂದ್ರೆ ಒಟ್ಟು ಅದು ಕೊಬ್ಬರಿನೂ ಕಾಣಿಸ್ಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಲೋ ಫ್ಲೇಮ್ ಇಟ್ಕೊಂಡನ ಅದನ್ನು ನೀಟಾಗಿನ ಹುರ್ಕೋಬೇಕು. ಎಲ್ಲಿವರೆಗೂಪ ಅಂತಂದ್ರೆ ಅದು ನೀರಿನ ಅಂಶ ಹೋಗ್ಬೇಕು ರೀ, ಅಲ್ಲಿವರೆಗೂ ನೀಟಾಗಿನ ಹುರ್ಕೋಬೇಕು. ಈಗ ನೋಡ್ರಿ, ನಮ್ಮ ಮನೆಯೊಳಗೆ ಭಾಳಷ್ಟು ಮ್ಯಾಂಗೋಸ್ ತಂದಿದ್ರು, ಮತ್ತು ಹಗಲೆಲ್ಲ ಮ್ಯಾಂಗೋ ತಿಂದು ಬ್ಯಾಸ್ರ ಆಗ್ಯದ ಅಂತ ಹೇಳಿ ಇದನ್ನು ಟ್ರೈ ಮಾಡಾತೇನಿ. ಇದು ಆದ್ರೆ ಭಾಳ ಚಲೋ ಬಂದೈತ್ರಿ ಇದು ಮಾಡಿದ ಮೇಲೆ. ಇದಕ್ಕೆ ಮತ್ತು ಒಂದು ಸ್ಪೂನಷ್ಟು ಹಾಲಿನ ಪೌಡ್ರ್ ಇದ್ರೆ ಆ್ಯಡ್ ಮಾಡಿರಿ, ಒಂದು ಸ್ಪೂನ್ ಆಗುವಷ್ಟು. ಯಾಕಂದ್ರೆ ಇದಕ್ಕೆ ಒಂಥರ ಹಾಲಿನ ಸ್ಟ್ರಕ್ಚರ್ ಕೊಡೋದು ಬೇರೆ ಆಗ್ತೈತಿ. ಒಂದು ಸ್ಪೂನ್ ಇದ್ರೆ ಟ್ರೈ ಮಾಡಿ ನೋಡಿರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದ್ರೆ ಭಾಳ ಚಲೋ ಇರ್ತೈತಿ. ಈ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಮತ್ತು ಅದನ್ನು ಲೋ ಫ್ಲೇಮ್ ಒಳಗನ ಮತ್ತು ಹುರ್ಕೋಬೇಕು. ಅದು ಎಲ್ಲಿವರೆಗೂ ಅಂತಂದ್ರೆ ಒಂದು ಫೈನಲ್ ಸ್ಟ್ರಕ್ಚರ್ ಬರೋವರೆಗೂ, ಈ ಥರ ಈ ಥರ ಬರೋವರೆಗೂ ಅದನ್ನು ಹುರ್ಕೋತನೇ ಇರಬೇಕು. ಈಗ ನಾವು ಗ್ಯಾಸ್ ಆಫ್ ಮಾಡ್ತೀವಿ. ಫೈನಲಿ ಒಂದು ಲೆವೆಲ್ ಮುಗೀತ್ರಿ. ಈಗ ನಾ ಮಾಡ್ಕೊಳ್ಳೋತ ಸ್ವೀಟ್ ಒಂದು ಲೆವೆಲಿಗೆ ಮುಗಿತೈತಿ. ಈಗ ಫೈನಲಿ ನಾ ಏನು ಮಾಡ್ಕೋತೀನಿ ಅಂತಂದ್ರೆ, ಇದು ಮನ್ಯಾಗ ಐತಂತ ಹೇಳಿ ನಾವು ಯೂಸ್ ಮಾಡತ್ತೀವಿ ಡ್ರೈ ಕೊಬ್ಬರಿ, ಡೆಸಿಕೇಟೆಡ್ ಕೊಬ್ಬರಿ ಅಂತ ಹೇಳಿ. ಸೊ ಈ ಡ್ರೈ ಕೊರಬ್ ಕೊಬ್ಬರಿ ಪುಡಿನ ಸ್ವಲ್ಪ ಒಂದು ಬೌಲಿಗೆ ಹಾಕ್ಕೊಳತ್ತೀನಿ, ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ನಾವು ಈ ಸ್ವೀಟ್ ಏನು ಮಾಡಿರ್ತೇವೆ ನೋಡಿರಿ, ಆ ಸ್ವೀಟ್ನ ನೀಟಾಗಿ ನಿಮ್ಗೆ ಯಾವ ಶೇಪ್ ಒಳಗೆ ಬೇಕು ನೋಡಿರಿ. ಸ್ಕ್ವೇರ್ ಶೇಪ್ ಅಂದ್ರೆ ಸ್ಕ್ವೇರ್ ಶೇಪ್, ಮತ್ತು ರೌಂಡ್ ಅಂದ್ರೆ ರೌಂಡ್, ಮಕ್ಳಿಗೆ ಯಾವ ಥರ ಇಷ್ಟ ಆಗ್ತೈತೆ ನೋಡು ಆ ಆ ಶೇಪ್ ಒಳಗೆ ಮಾಡ್ಕೋಬೋದು. ಆ ಶೇಪ್ ಒಳಗೆ ಮಾಡಿಕೊಂಡು ಈ ಏನು ಈಗ ಡ್ರೈ ಕೊಬ್ಬರಿ ತೊಗೊಂಡಿದ್ನಲ್ಲ, ಸೊ ಅದನ್ನು ಸುಮ್ಮನೆ ಡೆಕೋರೇಷನಿಗೆ ಅಂತ ಹೇಳಲ್ಲ, ಅದು ಒಂಥರ ಬೇರೆ ಫ್ಲೇವರ್ ಬೇರೆ ಕೊಡ್ತದೆ ರೀ. ಹಂಗೆ ಹಚ್ಚೋದ್ರಿಂದ ಒಂಥರ ಫ್ಲೇವರ ಚೇಂಜ್ ಆಗ್ತದೆ ಡ್ರೈ ಕೊಬ್ಬರಿ ಹಚ್ಚೋದ್ರಿಂದ. ಇಲ್ಲೇ ನಾನು ಉಂಡೆ ಉಂಡೆ ಮಾಡ್ಕೊಳತ್ತೀನಿ ಅದನ್ನು. ಈಗೇನು ಮಾಡ್ಕೊಂಡಿದ್ವಲ್ಲ ರೀ, ಸೊ ಅದನ್ನು ಉಂಡೆ ಮಾಡ್ಕೊಳ್ಳ ಮಾಡ್ಕೊಂಡು ಅಲ್ಲಿ ಡ್ರೈ ಕೊಬ್ಬರಿ ಏನು ತೊಗೊಂಡಿದ್ವಲ್ಲ, ಅದ್ರೊಳಗೆ ಏನು ಮಾಡಬೇಕು, ಅದನ್ನು ಅದ್ದಬೇಕು. ಅದ್ದಿದ ಮೇಲೆ ಸುಮ್ಮನೆ ಹಂಗೆ ನಿಮಗೆ ಬೇಕು ಬೇಕು ಅನ್ಸಿದ್ರೆ ಆ ಬಾದಾಮಿ ಏನು ಇರ್ತೈತಲ್ಲ ರೀ, ಅದನ್ನು ಉದ್ದಗೆ ಕಟ್ ಮಾಡ್ಕೊಂಡು ಚಂದ ಕಾಣಕ್ಕೆ ಅಂಥೇಳಿ ಹಿಂಗತೆ ಆ ಉಂಡಿಗೆ ಹಚ್ಕೊಳತ್ತೀನಿ. ನೀವು ಸ್ಕ್ವೇರ್ ಶೇಪ್ ಮಾಡಿದ್ರೂ ಹಚ್ಕೋರಿ, ಅಥವಾ ಯಾವ ಶೇಪ್ ಮಾಡಿದ್ರೂ ಈ ಥರ ಬಾದಾಮಿ ಇದ್ದರೆ ಬಾದಾಮಿ, ಪಿಸ್ತಾ ಇದ್ದರೆ ಪಿಸ್ತಾ ಉದ್ದಕ್ಕೆ ಕಟ್ ಮಾಡಿ ಹಚ್ಚೋದ್ರಿಂದ ಚಂದ ಕಾಣಿಸ್ತೈತಿ. ಮಕ್ಕಳು ಮಕ್ಕಳು ಭಾಳ ಅಟ್ರ್ಯಾಕ್ಟಿವ್ ಆಗ್ತಾರೆ ಇದಕ್ಕೆ. ನಾವು ಇದನ್ನು ಮನೆಯೊಳಗೆ ಟ್ರೈ ಮಾಡಿ ನೋಡೀವಿ. ಲಾಸ್ಟ್ ಸೀಸನ್ ಬೇರೆ ಐತಿ ಮಾವಿನ ಹಣ್ಣಿಂದ. ನೋಡಿರಿ, ಒಂದು ತೊಗೊಂಡು ಮಾಡಿದರೆ ಎಷ್ಟು ಕೊಬ್ಬರಿ ಉಂಡೆ ಆಗ್ತಾವೆ, ಎಷ್ಟು ಮ್ಯಾಂಗೋ ಲಡ್ಡೂಸ್ ಆಗ್ತಾವೆ ಅಂತ ಹೇಳಿ. ಆಮೇಲೆ ಇದನ್ನು ಸ್ವಲ್ಪ ಏನಂತಂದ್ರೆ ಫ್ರಿಜ್ ಒಳಗೆ ಇಟ್ಬಿಡ್ರಿ, ಯಾಕಂತಂದ್ರೆ ಮ್ಯಾ ಹೊರಗಡೆ ಇಡೋದ್ರಿಂದ ಕೆಡುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮಾಡಿದ ಮೇಲೆ ಫ್ರಿಜ್ ಒಳಗೆ ಇಡ್ರಿ. ಇಡುವ ಇಡುವಷ್ಟು ಇದು ಇರೋಂಗಿಲ್ಲ, ಯಾಕಂದ್ರೆ ಮಕ್ಕಳೆಲ್ಲ ತಿಂದು ಖಾಲಿನೇ ಮಾಡಿಬಿಡ್ತಾರೆ ಟೂ ಡೇಸ್ ಒಳಗೆ. ಅಷ್ಟು ಟೇಸ್ಟಿ ಆಗ್ಯಾವ ಇವು. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಧನ್ಯವಾದಗಳು ಎಲ್ರಿಗೂ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಂತ. ಬಾಯ್ ಬಾಯ್.